Athmavalokana ನಿಮ್ಮ ವಾಹಿನಿಯ ಸಮಸ್ತ ಪ್ರೇಕ್ಷಕ ವೃಂದದವರಿಗೆ ಶ್ರೀಹರಿ ಮಾಡುವ ಸಾಷ್ಟಾಂಗ ನಮಸ್ಕಾರಗಳು. ಆತ್ಮೀಯರೇ, ನಿನ್ನೆ ಭಾನುವಾರ ನಾನು ಅಚಾನಕ್ಕಾಗಿ ಶಿವರಾಂಪೇಟೆಯ ಒಂದು ರಾಜಮಾರ್ಗದಲ್ಲಿ ಶಿವರಾಂಪೇಟೆಯ ಪೇಟೆ ಹಾದಿಯಲ್ಲಿ ಸಾಗ್ತಾ ಇರಬೇಕಾದ್ರೆ ಒಂದು ಕಟ್ಟಡದ ದುಸ್ಥಿತಿಯನ್ನು ನೋಡಿ ನಿಮ್ಮ ಮುಂದೆ ಅದನ್ನು ಯಾಕೆ ಮುಂದಕ್ಕೆ ತರಬಾರ್ದು, ನಿಮ್ಮ ಮುಂದೆ ಅದನ್ನು ಪ್ರಚುರಪಡಿಸಬಾರ್ದು ಅಂತ ಹೇಳಿ ನನ್ನ ಮನಸ್ಸಾಯಿತು. ಸಾಕಷ್ಟು ಶಿಥಿಲಾವಸ್ಥೆಯಲ್ಲಿರುವಂಥ ಹಳೆ ಕಾಲದ ಕಟ್ಟಡ, ನೂರು ವರ್ಷಕ್ಕೂ ಹಳೇದಾಗಿರುವಂಥ ಕಟ್ಟಡ. ಆತ್ಮೀಯರೇ, ನಾನು ಏನನ್ನು ಮಾತನಾಡ್ತಾ ಇದ್ದೀನಿ ಅಂತಂದರೆ, ಹಳೆ ಕಾಲದ ಕಟ್ಟಡಗಳ ಬಗ್ಗೆ ನನಗೆ ತುಂಬ ಅಭಿಮಾನ ಇದೆ. ಅದನ್ನು ನಿರ್ವಹಣೆ ಮಾಡುವ ರೀತಿ ಬಹಳ ಸುಲಭವಾದರೂ ಕೂಡ ಈಗಿನ ಕಾಲದ ಒಂದು ಈಗಿನ ಕಾಲದ ಮಾಡ್ರನೈಸ್ ಜನಗಳಿಗೆ ಅದು ನಿರ್ವಹಣೆ ಮಾಡೋದ ರೀತಿಯೇ ಗೊತ್ತಿಲ್ಲ. ಈ ರೀತಿಯ ನಿರ್ವಹಣೆ ಮಾಡದೆ ಈ ರೀತಿಯ ನಿರ್ವಹಣೆ ಮಾಡದೆ ಎರಡು ಸಾವಿರದ ಹನ್ನೆರಡರಲ್ಲಿ ನ್ಯಾನ್ಸ್ಟೌನ್ ಕ ಬಿಲ್ಡಿಂಗ್ ಕಟ್ಟಡ ಕುಸಿದು ಇಬ್ಬರು ಮೂರು ಜನ ಪ್ರಾಣ ಹಾನಿ ಆಯ್ತಲ್ಲ, ಅದು ಇವತ್ತಿಗೂ ಕೂಡ ಆ ಒಂದು ದೃಶ್ಯ ನೆನಪಾಗುತ್ತೆ. ಈ ದೃಶ್ಯವನ್ನು ನೆನಪು ಮಾಡ್ತಾರಂಥ ಕಟ್ಟಡ ವಿಚಾರ ವಿಚಾರಕ್ಕೆ ಬಂದರೆ, ಕಟ್ಟಡದ ಮುಂಭಾಗ ಅಂಗಡಿ ಮಳಿಗೆಗಳೇನಿದೆ ಅಲ್ಲಿ ಅಂಗಡಿ ಮಳಿಗೆ ವ್ಯಾಪಾರಸ್ಥರು ಧೈರ್ಯವಾಗಿ ವ್ಯಾಪಾರ ಮಾಡ್ತಾ ತಮ್ಮ ಜೀವನನ ಸಾಗಿಸ್ತಾ ಇದ್ದಾರೆ. ಆ ಕಟ್ಟಡದ ಓನರ್ ಅಂತಂದರೆ ಯಾರು ಮಾಲೀಕ ಇರ್ತಾನೆ, ಆ ಮಾಲೀಕ ಸಂಪೂರ್ಣವಾಗಿ ಜವಾಬ್ದಾರಿ ತಗೋಬೇಕು. ಅಂತಂದರೆ ಕಟ್ಟಡ ಹಿಂಭಾಗ ಎಲ್ಲ ಕುಸಿದೋಗಿದೆ, ಮುಂಭಾಗ ಮಾತ್ರ ಆತ ಬಾಗಿಲು ತೆಗೆದು ವ್ಯಾಪಾರ ಮಾಡುವಂಥ ದುಸ್ಥಿತಿ ಬಂದಿದೆ. ಅಂತಂದರೆ ಸರ್ಕಾರ ಇದನ್ನು ನೋಡಿ ಕಣ್ಮುಚ್ಚಿ ಕೂತಿದ್ಯಾ, ಸಾರ್ವಜನಿಕರು ಕಣ್ಮುಚ್ಚಿ ಕೂತಿದ್ದಾರಾ? ಒಂದು ಪತ್ರಿಕೆಗೋ ಇದನ್ನು ಇದನ್ನು ಸುದ್ದಿ ಮಾಡಿ ಅಂತ ಕೊಡ್ಬೋದಲ್ವ, ಯಾಕೆ ಇದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳಲ್ಲ ಅಂತ ನಾವು ಯೋಚನೆ ಕೆದಕ್ತಾ ಹೋದರೆ, ಇವಾಗಿನ ಕಾಲದಲ್ಲಿ ಸಾಫ್ಟ್ವೇರ್ ಪೀಳಿಗೆ ಬಂದಿರೋದ್ರಿಂದ ಸಾಫ್ಟ್ವೇರ್ ಜನಗಳಿಗೆ ಹಿಂದಿನ ಕಾಲದ ಟೆಕ್ನಾಲಜಿಗಳ ಬಗ್ಗೆ ಒಂಚೂರು ಕಿಂಚಿತ್ ಕೂಡ ಅಭಿಮಾನ ಇಲ್ಲ. ಹಿಂದಿನ ಕಾಲದ ಒಂದು ಏನೇನು ಇದೆ ಕಟ್ಟಡಗಳು ಅಥವಾ ನಮಗೆ ಏನೇನು ಲಭ್ಯ ಇದೆ ಅದನ್ನು ಉಳಿಸ್ಕೋಬೇಕು ಅನ್ನೋದು ಅವ್ರ ತಲೆಯಲ್ಲಿ ಇರೋದಿಲ್ಲ. ಅದನ್ನು ಹೋಗಲಿ ನಿರ್ವಹಣೆ ಮಾಡೋದು ಹೇಗೆ ಅನ್ನೋದು ಕೂಡ ಗೋಜಿಗೆ ಹೋಗೋದಿಲ್ಲ. ಏನಾಗ್ತಿದೆ ಅಂತಂದರೆ, ಆ ಕಟ್ಟಡ ಸಂಪೂರ್ಣವಾಗಿ ಈ ಥರ ಈಗ ಬರ್ತಾ ಇರುವಂಥ ಸೈಕ್ಲೋನ್ ಏನಿದೆ, ಇದು ಎರಡು ಮೂರು ದಿನ ಹಿಂಗೆ ಸೈಕ್ಲೋನ್ ಆದರೆ ಖಂಡಿತ ಆ ಕಟ್ಟಡ ಕುಸಿಯುತ್ತೆ. ನಾನು ಅದನ್ನು ಈಗ ಚಿತ್ರದಲ್ಲಿ ನಿಮಗೆ ಮುಂದೆ ತೋರಿಸ್ತೇನೆ, ಹೇಗೆ ಅದು ದುಸ್ಥಿತಿ ಬಂದಿದೆ, ಹೇಗೆ ಇದು ಅನ್ನೋದನ್ನು ನೀವು ನೋಡಿ ಅದನ್ನು ಅರ್ಥ ಮಾಡ್ಕೊಳ್ಳಿ. ಚಿತ್ರೀಕರಣದಲ್ಲಿ ನೀವು ನೋಡ್ತಾ ಇರೋಂಥ ಕಟ್ಟಡ ಮೈಸೂರಿನ ಶಿವರಾಂಪೇಟೆಯದ್ದು. ಈ ಶಿವರಾಂಪೇಟೆ ಶಿವರಾಂಪೇಟೆಯಲ್ಲಿರುವ ಕಟ್ಟಡನ ನೀವು ಗಮನಿಸಿ ಸೂಕ್ಷ್ಮವಾಗಿ. ಕಟ್ಟಡ ಸಂಪೂರ್ಣವಾಗಿ ಕುಸಿಯೋ ಹಂತದಲ್ಲಿದ್ದರೂ ಕೂಡ ಅಲ್ಲಿನ ವ್ಯಾಪಾರಸ್ಥರು ಧೈರ್ಯವಾಗಿ ವ್ಯಾಪಾರ ಮಾಡ್ತಿರೋದು ಬಂಡತನ. ಈ ಹಿಂದೆ ಹಿಂಭಾಗದ ಕ ಹಿಂಭಾಗದ ಹಿಂಭಾಗ ಸಂಪೂರ್ಣವಾಗಿ ಕುಸಿದು ಬಿದ್ದೋಗಿದ್ರು ಕೂಡ ಮುಂಭಾಗ ಶಿಥಿಲಾವಸ್ಥೆಯಲ್ಲಿದ್ದರು ಈ ರೀತಿಯ ಕಟ್ಟಡದಲ್ಲಿ ಧೈರ್ಯವಾಗಿ ವ್ಯಾಪಾರ ಮಾಡ್ತಾ ಇರೋದನ್ನ ನೀವು ನೋಡ್ಬೋದು. ಇವ್ರಿಗೆ ಯಾರು ಓನರ್ ಗೊತ್ತಿಲ್ಲ. ಆ ಓನರ್ ಸಂಪೂರ್ಣವಾಗಿ ಹಳೆ ಕಾಲದ ಕಟ್ಟಡನ ಯಾವ ರೀತಿ ನಿರ್ವಹಣೆ ಮಾಡಬೇಕು ಅನ್ನೋದು ಅವ್ರಿಗೆ ತಲೆಯಲ್ಲಿಲ್ಲ. ಹಿನ್ ಅದ್ರ ಹಿಂದೆ ಒಂದು ಗುಡಿ ಇದೆ, ಅಂತಂದರೆ ಅದು ಆಂಜನೇಯ ಸ್ವಾಮಿ ದೇವಸ್ಥಾನ ಇದೆ. ಅದು ಹಿಂಭಾಗ ಸಂಪೂರ್ಣವಾಗಿ ಕುಸಿದು ಬಿದ್ದೋದ್ರೂ ಕೂಡ ಧೈರ್ಯವಾಗಿ ಅಷ್ಟು ಧೈರ್ಯವಾಗಿ ವ್ಯಾಪಾರ ಮಾಡ್ತಿರೋದು ಒಂದು ರೀತಿಯ ಒಂದು ವ್ಯಥೆನೇ ಹೌದು.